Hello ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ನೀವೆಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮೊದಲಿಗೆ ಇದು ನನ್ನ ಫೇವ್ರೆಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಅಂದ್ರೆ ವಾಕಿಂಗ್ ಹೋದಾಗ ಸ್ನೇಹಿತರೆ, ವಾಕ್ ಹೋಗ್ತಾ ಇರ್ತೀನಲ್ಲ, ಅವಾಗ ಹೋಗಿದ್ದಾಗ ಒಂಥರ ಅಲ್ಲಿಗೆ ಬಂದಾಗ ಏನೋ ಒಂಥರ ಖುಷಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಇದು ಮೊದಲನೇ ದಿನ ವಾಕ್ ಹೋದಾಗ ತೆಗ್ದಿದಂತ ಕ್ಲಿಪ್ಪಿಂಗ್ಸ್ ಸ್ನೇಹಿತರೆ. ಮುಂಜಾನೆ ಐದೂವರೆ ಆ ಟೈಮಲ್ಲಿ. ಹಾಗೇನೆ ಇದು ರಂಗೋಲಿನೂ ಅಷ್ಟೇನೆ ಸ್ನೇಹಿತರೆ. ಬೆಳಗ್ಗೆ ಏನ್ ಐದು ಗಂಟೆಯಿಂದ ಆರು ಗಂಟೆ ಒಳಗೆ ಸಮಯ ಇರುತ್ತಲ್ವ ಸ್ನೇಹಿತರೆ, ಅದಂತೂ ಮನ್ಸಿಗೆ ತುಂಬಾನೇ ಖುಷಿ ಕೊಡ್ತಾ ಇರುತ್ತೆ ಅಂತಾನೆ ಹೇಳ್ಬೋದು. ಒಂದು ನಿಶ್ಶಬ್ದವಾಗಿರುವಂತ ವಾತಾವರಣ, ಹಾಗೇನೆ ಸ್ವಲ್ಪ ಬೆಳಕು ಬರ್ತಾ ಇರುತ್ತೆ, ಹಾಗೇನೆ ಹಕ್ಕಿಗಳ ಚಿಲಿಪಿಲಿ ನಾದ ತುಂಬಾನೇ ಮನ್ಸಿಗೆ ಖುಷಿ ಕೊಡುತ್ತೆ ಅಂತಾನೆ ಹೇಳ್ಬೋದು. ಸ್ವಲ್ಪ ಚಳಿ ಕಡಿಮೆ ಆಗಿ ಬಿಸಿಲು ಹೆಚ್ಚಿಗೆ ಆಗಿದೆ, ಹಾಗಾಗಿ ಸ್ವಲ್ಪ ನಾನು ವಾಕಿಂಗ್ ಎಲ್ಲ ಪ್ರಾರಂಭ ಮಾಡಿದೀನಿ ಅಂತಾನೆ ಹೇಳ್ಬೋದು. ಇಲ್ಲಿ ಬಂದು ಟಿಫನ್ಗೆ ಇಡ್ಲಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅದ್ರಲ್ಲೂ ಇಡ್ಲಿ ಅಂದಾಗ ತಟ್ಟೆ ಇಡ್ಲಿ ತುಂಬಾನೇ ಇಷ್ಟ ಅಂತಾನೆ ಹೇಳ್ಬೋದು. ನಮ್ಮೂರಲ್ಲಿ ನಾವು ಚಿಕ್ಕಂದಿಂದ ನಮಗೆ ಗುಂಡಿಡ್ಲಿ ಅನ್ನೋದಷ್ಟು ಸರಿಯಾಗಿದೆ ಇಲ್ಲ ಸ್ನೇಹಿತರೆ. ಏನಕ್ಕಂದ್ರೆ ತಟ್ಟೆ ಇಡ್ಲಿನೇ ನಮ್ಮ ಆಗ್ಲೋಡಿಯಲ್ಲಿ ಬಂದ್ಬಿಟ್ಟು ತುಂಬಾನೇ ಫೇಮಸ್ ತಟ್ಟೆ ಇಡ್ಲಿ. ನಮ್ ಸಿರಾ ತುಮಕೂರು ಏನ್ ಬರುತ್ತಲ್ವಾ ಸ್ನೇಹಿತರೆ, ಈ ಕಡೆ ಅಂತೂ ತುಂಬಾನೇ ಫೇವ್ರೆಟ್ ಅಂತಾನೆ ಹೇಳ್ಬೋದು ತಟ್ಟೆ ಇಡ್ಲಿನೇ. ನಮ್ಮ ಸಿರಾದಲ್ಲೂ ಅಷ್ಟೇನೆ ಸ್ನೇಹಿತರೆ, ತಟ್ಟೆ ಇಡ್ಲಿ ತುಂಬಾ ಚೆನ್ನಾಗಿ ಸಿಗುತ್ತೆ. ನಮ್ಮ ಆಗ್ಲೋಡಿಯಲ್ಲೂ ಅಷ್ಟೇನೆ, ಬುಕ್ಕಪಟ್ಟಣ ಅಲ್ಲೆಲ್ಲ ಸ್ನೇಹಿತರೆ ತುಂಬಾನೇ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ನಂತರ ಇನ್ನೊಂದೇನಂದ್ರೆ ಇದು ಕಾಂಬಿನೇಷನ್ ಬಂದ್ಬಿಟ್ಟು ಕೆಂಪು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಚಟ್ನಿ ಮಾಡ್ತಾರೆ ಸ್ನೇಹಿತರೆ ಹೋಟೆಲ್ ಅಲ್ಲಿ. ಸಖತ್ತಾಗಿರುತ್ತೆ ಸ್ನೇಹಿತರೆ ಆ ಚಟ್ನಿ. ಇವತ್ತು ಸ್ನೇಹಿತರೆ ಇಡ್ಲಿ ಮಾಡಿದ್ನಲ್ವಾ, ಇಡ್ಲಿ ಮಾಡಿದ್ಮೇಲೆ ಅದು ಕರೆಕ್ಟಾಗಿ ಚಟ್ನಿ ಮಾಡ್ಬೇಕಲ್ಲ ಸ್ನೇಹಿತರೆ. ಆದ್ರೆ ನಾನೇನ್ ಮಾಡ್ದೆ ಅಂದ್ರೆ ತೆಂಗಿನಕಾಯಿ ಕಡಲೆ ಎಲ್ಲ ಹಾಕ್ಬಿಟ್ಟು ಹಸಿಮೆಣಸಿನ್ಕಾಯಿ ಹಾಕಿ ಆ ಚಟ್ನಿ ಮಾಡಿದ್ನಲ್ಲ, ಮಗ ಬಂದ್ ಹೇಳ್ತಾ ಇದ್ದ, ಆ ಪಪ್ಪ ಅಮ್ಮ ಬಂದ್ಬಿಟ್ಟು ಅಜ್ಜಿ ಊರಿಂದ ಇಡ್ಲಿ ಅಂತ ಹೇಳ್ತಾರೆ ಸ್ನೇಹಿತರೆ. ಅಂದ್ರೆ ನಮ್ಮೂರಲ್ಲಿ ಅದೇ ತಟ್ಟೆ ಇಡ್ಲಿ ಅಲ್ವಾ, ಅದಕ್ಕೆ ಅಜ್ಜಿ ಊರಿನ ಇಡ್ಲಿ ಅಂತಾನೆ ಅವ್ರ ಹೆಸರು ಇಟ್ಟಿರುವಂತದ್ದು. ಹೇಳ್ತಾ ಇದ್ದ, ಇಡ್ಲಿ ಮಾಡೈತೆ ಅಜ್ಜಿ ಊರಿಂದ ಇಡ್ಲಿ ಮಾಡಿದ್ಮೇಲೆ ಅದೇ ಚಟ್ನಿ ಮಾಡ್ಬೇಕಿಲ್ಲ ಪಾಪ, ಚಟ್ನಿ ನೋಡಿದ್ರೆ ಈ ತರ ಚಟ್ನಿ ಮಾಡಿದೆ ನೋಡಿ ಅಮ್ಮ ಅಂತ ಹೇಳಿ ಹೇಳ್ತಾ ಇದ್ದ ಸ್ನೇಹಿತರೆ. ಹಾಗಾಗಿ ನಮ್ಮ ಮನೆಯವ್ರು ಹೇಳ್ತಾ ಇದ್ರು, ಹೌದಪ್ಪ ನಿಮ್ಮಮ್ಮ ಇದೇ ಮಾಡ್ಕೊಂತಿದ್ದಾಳೆ, ಆ ತರದ ಕೆಂಪು ಚಟ್ನಿ ಮಾಡಿದ್ರೆ ಚೆನ್ನಾಗಿರ್ತಿತ್ತಪ್ಪ ಅಂತ ಹೇಳಿ ಮತ್ತೊಂದ್ಸಲ ನೆನಪು ಮಾಡ್ಕೊಂಡ್ರು. ಖಂಡಿತವಾಗ್ಲೂನು ತುಂಬಾನೇ ನಮ್ಮೂರಿನ ನಮ್ಮ ಆಗ್ಲೋಡಿ ಇಡ್ಲಿನ ತುಂಬಾನೇ ಇದು ಮಾಡ್ಕೊಳ್ತೀವಿ, ಮಿಸ್ ಮಾಡ್ಕೊಳ್ತೀವಿ ಅಂತಾನೆ ಹೇಳ್ಬೋದು. ಅದ್ರಲ್ಲೂ ಚಟ್ನಿ ಸ್ನೇಹಿತರೆ ನೋಡಿ, ಇಲ್ಲಿ ನಾನು ಹಸಿಮೆಣಸಿನ್ಕಾಯಿ ಬದ್ಲಿಗೆ ಒಣ ಮೆಣಸಿನ್ಕಾಯಿ ಹಾಕೊಂಡಿದ್ರೆ ಮುಗ್ದೋಗಿರೋದು ಚಟ್ನಿಗೆ. ಆದ್ರೆ ನಾನು ಹಸಿಮೆಣಸಿನ್ಕಾಯಿ ಹಾಕೊಂಡು ಮಾಡಿದೆ ಸ್ನೇಹಿತರೆ ಅಷ್ಟೇ. ತೆಂಗಿನಕಾಯಿ, ಕಡಲೆ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಉಪ್ಪು, ಸ್ವಲ್ಪ ಬೇಕಂದ್ರೆ ಜೀರಿಗೆ, ಇಷ್ಟೇನೆ ಸ್ನೇಹಿತರೆ ಹಾಕೊಂಡು ಮಾಡುವಂಥದ್ದು. ಸೂಪರ್ ಆಗಿರುತ್ತೆ. ಹಾಗೇನೆ ಬಿಸಿ ಬಿಸಿಯಾಗಿರುವಂಥ ತಟ್ಟೆ ಇಡ್ಲಿ ಜೊತೆಗೆ ಚಟ್ನಿ, ಹಾಗೇನೆ ಸ್ವಲ್ಪ ಒಂದು ಕಪ್ಪಷ್ಟು ದ್ರಾಕ್ಷಿ ಸ್ನೇಹಿತರೆ. ಇವಾಗ ಸೀಸನ್ ಆಗಿರೋದ್ರಿಂದ ಖಂಡಿತವಾಗ್ಲೂ ಪ್ರತಿದಿನ ಒಂದು ಯಾವ್ದಾದ್ರು ಹಣ್ಣನ್ನ ಸೇವನೆ ಮಾಡ್ಲೇಬೇಕು. ಹಾಗಾಗಿ ದ್ರಾಕ್ಷಿ ಹಣ್ಣು ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ನಮ್ ಕಿಟಕಿಯಿಂದ ಎಳೆ ಬಿಸಿಲು ಅಂತೀವಲ್ವಾ, ಸೂರ್ಯನ ಕಿರಣಗಳು ಬೀಳ್ತಾ ಇರುತ್ತೆ ಸ್ನೇಹಿತರೆ ಕರೆಕ್ಟ್ ಆಗಿ. ಹಾಗಾಗಿ ಅದು ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ.
ಸೊಪ್ಪು ಸಾಂಬಾರ್ ಮಾಡೋದಕ್ಕೆ ಅಂತೇಳಿ ತೊಗರಿ ಬೇಳೆಯನ್ನ ತಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬೇರೆ ಮೊಳಕೆ ಹುರುಳಿಕಾಳು ಇದೆಲ್ಲ ಇತ್ತಂದ್ರೆ ಹಾಕ್ ಮಾಡ್ತಾ ಇರ್ತೀನಿ. ಇಲ್ಲಿ ಸದ್ಯಕ್ಕೆ ತೊಗರಿ ಬೇಳೆ ಒಂದೇ, ಮೊಳಕೆ ಕಟ್ಟಿದ ಹುರುಳಿಕಾಳು ಇರ್ಲಿಲ್ಲ, ಹಾಗಾಗಿ ತೊಗರಿ ಬೇಳೆಯನ್ನ ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಹಾಕೊಳ್ಬೇಕು, ನಮಗೆ ಎಷ್ಟು ಬೇಕಷ್ಟು. ಹೆಚ್ಚಿಗೆ ಸ್ವಲ್ಪ ಇರ್ಬೇಕಂದ್ರೆ ಸ್ವಲ್ಪ ಒಂದು ಒಂದೂವರೆ ಕಪ್ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಅಥವಾ ಒಂದು ಟೀ ಕುಡಿಯೋ ಗ್ಲಾಸ್ ಇರುತ್ತಲ್ವ ಚಿಕ್ಕದು, ಅದ್ರಲ್ಲಿ ಒಂದ್ ಕಪ್ ಹಾಕೊಂಡ್ರು ಚೆನ್ನಾಗ್ ಬರುತ್ತೆ ಅಂತಾನೆ ಹೇಳ್ಬೋದು. ಹಾಗೇನೆ ಸೊಪ್ಪುನು ಅಷ್ಟೇನೆ, ಹೆಚ್ಚಿಗೆ ಸೊಪ್ಪು ಇಟ್ಕೊಂಡ್ಬಿಟ್ವಿ ಅಂದ್ರೆ ಸೊಪ್ಪು ತರ ಅನ್ನಿಸ್ತಾ ಇರುತ್ತೆ ಹೆಚ್ಚಿಗೆ ಗ್ರೀನ್ ಆಗಿ. ಅದಕ್ಕೆ ತಕ್ಕಷ್ಟು ನಾವು ಕಾಳನ್ನ ಬೇಳೆಯನ್ನ ಸೇರಿಸ್ಕೊಳ್ಬೇಕು ಸ್ನೇಹಿತರೆ. ನಂತರ ಇಲ್ಲಿ ತೊಗರಿ ಬೇಳೆಯನ್ನ ಒಂದು ಮೂರ್ ಸಲ ಚೆನ್ನಾಗಿ ತೊಳ್ಕೊಂಡಿದೀನಿ ಸ್ನೇಹಿತರೆ. ಅದ್ರಲ್ಲೆಲ್ಲ ಹುಳ ಆಗ್ಬಾರ್ದು ಅಂದ್ರೆ ಪೌಡರ್ ಎಲ್ಲ ಮಿಕ್ಸ್ ಮಾಡಿರ್ತಾರಲ್ಲ, ಹಾಗಾಗಿ. ನಂತರ ನೋಡಿ ತೊಳೆದಿಟ್ಕೊಂಡಿರೋಂಥ ಬೇಳೆಗೆ ಈಗ ಬಂದ್ಬಿಟ್ಟು ಸೊಪ್ಪುನು ಅಷ್ಟೇನೆ ಸ್ನೇಹಿತರೆ, ಎಲ್ಲ ತೊಳೆದಿಟ್ಕೊಂಡಿದೀನಿ. ಈಗ ಸೊಪ್ಪನ್ನ ಸೇರಿಸ್ತಾ ಇದೀನಿ. ಮೆಂತ್ಯ ಸೊಪ್ಪು, ಹಾಗೇನೆ ಪಾಲಕ್ಕು ಮತ್ತೆ ಕೊತ್ತಂಬರಿ ಸೊಪ್ಪು, ನಂತರದಲ್ಲಿ ಸ್ವಲ್ಪ ಸಬ್ಸಿಗೆ ಸೊಪ್ಪನ್ನ ಸೇರಿಸಿದೀನಿ ಸ್ನೇಹಿತರೆ. ಈ ತರ ಮಿಕ್ಸ್ ಸೊಪ್ಪನ್ನ ಸೇರಿಸಿ ಮಾಡಿದಾಗ ಕೆಲವೊಂದ್ಸಲ ಸಾಂಬಾರ್ ತುಂಬಾನೇ ಚೆನ್ನಾಗ್ ಬಂದಿರುತ್ತೆ ಸ್ನೇಹಿತರೆ. ಮೊನ್ನೆ ಒಂದ್ಸಲ ಸೇರ್ಸಿ ಮಾಡಿದ್ದೆ, ತುಂಬಾ ಚೆನ್ನಾಗ್ ಬಂದಿತ್ತು. ಹಾಗಾಗಿ ಸ್ವಲ್ಪ ಸೇರ್ಸಿದೀನಿ, ಹೆಚ್ಚಿಗೆ ಅಲ್ಲ, ಸಬ್ಸಿಗೆ ಸೊಪ್ಪು ಅಂದ್ಬಿಟ್ಟು ಸ್ವಲ್ಪನೇ. ನಂತರ ಇಲ್ಲಿ ಹಸಿಮೆಣಸಿನ್ಕಾಯಿ, ಹಾಗೇನೆ ತೆಂಗಿನಕಾಯಿ ತುರಿ, ಬೆಳ್ಳುಳ್ಳಿ, ಈರುಳ್ಳಿ, ಈರುಳ್ಳಿ ಬೆಳ್ಳುಳ್ಳಿ, ನಂತರ ಟೊಮೊಟೊ, ಹಾಗೇನೆ ಜೀರಿಗೆ, ಉಪ್ಪು ಎಲ್ಲದನ್ನು, ಅರಿಶಿನ ಪುಡಿ, ಸ್ವಲ್ಪ ಧನಿಯಾ ಪುಡಿ ಎಲ್ಲ ಸೇರಿಸಿದೀನಿ ಸ್ನೇಹಿತರೆ. ಇದೆಲ್ಲ ಸೇರಿಸಿದ ನಂತರದಲ್ಲಿ ಇದಕ್ಕೆ ತಕ್ಕಷ್ಟು ನಮಗೆ ಎಷ್ಟು ಬೇಕು, ತೆಳುವಾಗ್ಬೇಕಾ ಗಟ್ಟಿ ಆಗ್ಬೇಕಾ ನೋಡ್ಕೊಂಡು ನೀರನ್ನ ಸೇರಿಸ್ಕೊಳ್ಬೇಕು. ತುಂಬಾ ನೀರೆಲ್ಲ ಸೇರಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ನೋಡಿ ಒಂದ್ ಅಂದಾಜಿಗೆ ನೀರನ್ನ ಸೇರಿಸ್ಕೊಂಡು ಒಂದೆರಡರಿಂದ ಮೂರು ವಿಸಿಲ್ ಸ್ನೇಹಿತರೆ. ಅದು ಕುಕ್ಕರ್ ಮೇಲೂ ಡಿಪೆಂಡ್ ಆಗುತ್ತೆ ಅಂತಾನೆ ಹೇಳ್ಬೋದು. ಕೆಲವೊಂದು ಕುಕ್ಕರ್ಗಳಲ್ಲಿ ಬೇಗ ಒಂದೊಂದ್ ವಿಸಿಲ್ಗೆಲ್ಲದು ಚೆನ್ನಾಗಿ ಬೆಂದಿರುತ್ತೆ ಎರಡು ವಿಸಿಲ್ಗೆ. ಕೆಲವೊಂದು ಇದ್ರಲ್ಲಿ ಒಂದ್ ಮೂರ್ ವಿಸಿಲ್ ಮಾಡಿಸ್ಕೊಂಡ್ರು ಸ್ವಲ್ಪ ಇದಾಗಿರುತ್ತೆ. ಹಾಗಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ ಸ್ನೇಹಿತರೆ. ನಂತರದಲ್ಲಿ ಎಲ್ಲ ಸೇರಿಸ್ತೀವಲ್ಲ, ಸೌಟಿಂದ ಹಾಗೇನೆ ಒಂದ್ ಸ್ಪೂನಿಂದ ಚೆನ್ನಾಗಿ ಎಲ್ಲ ಹೊಂದಿಸ್ಕೊಳ್ಬೇಕು ಸ್ನೇಹಿತರೆ. ಏನಕ್ಕಂದ್ರೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ತು ಅಂದ್ರೆ ಚೆನ್ನಾಗಿ ಬೆಂದಿರುತ್ತೆ, ಹಾಗಾಗಿ ಹೊಂದ್ಕೊಂಡಿರುತ್ತೆ ಅದಕ್ಕೋಸ್ಕರ. ಇಲ್ಲಾಂದ್ರೆ ನಾವು ಹೇಗ್ ಹಾಕಿರ್ತೀವಲ್ವಾ ಹಾಗೆ ಇದು ಇರುತ್ತೆ, ಅದಕ್ಕೋಸ್ಕರ ಈ ರೀತಿಯಾಗಿ ಚೆನ್ನಾಗಿ ಹೊಂದಿಸ್ಕೊಂಡು ನಂತರದಲ್ಲಿ ಸ್ಟವ್ ಆನ್ ಮಾಡ್ಕೊಂಡು ಕುಕ್ಕರ್ ಇಟ್ಕೊಂಡು ಒಂದ್ ಮೂರ್ ವಿಸಿಲ್ ಮಾಡಿಸ್ಕೊಂಡ್ಬಿಟ್ರೆ ಸಾಂಬಾರ್ ರೆಡಿ. ನಂತರದಲ್ಲಿ ಇಲ್ಲಿ ಬಂದು ಚಟ್ನಿ ಪುಡಿ ಮಾಡ್ಬೇಕಂತಿದ್ನಲ್ಲ, ಅದಕ್ಕೋಸ್ಕರ ಕೊಬ್ಬರಿಯನ್ನ ತುರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಕೊಬ್ಬರಿ ಮನೇಲೆ ಇದ್ದಿದ್ದಂಥದ್ದು, ತುಂಬಾನೇ ಫ್ರೆಶ್ ಆಗಿರುವಂತ ಕೊಬ್ಬರಿ. ಈಗ ಬಿಸಿಲು ಹೆಚ್ಚಿಗೆ ಅಲ್ಲ, ಹಾಗಾಗಿ ಕೊಬ್ಬರಿ ಹಾಕ್ತಾ ಇದೆ. ಎಲ್ಲ ಬಂದ್ಬಿಟ್ಟು ತೆಂಗಿನಕಾಯಿ ಎಲ್ಲ ನೀರೆಲ್ಲ ಹಿಂಗಿ ಸ್ವಲ್ಪ ಚಟ್ನಿ ಪುಡಿ ಎಲ್ಲ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಕೊಬ್ಬರಿ ತುರ್ಕೊಳ್ತಾ ಇದ್ದೀನಿ.
ಇದು ಕೊಬ್ಬರಿ ತುರಿಯೋದು ಇದೆಯಲ್ಲ ಸ್ನೇಹಿತರೆ, ಇದ್ರಲ್ಲಿ ನಾವು ದಪ್ಪ ಎಳೆ ತರ ಬೇಕಂದ್ರೂ ತುರ್ಕೊಳ್ಬೋದು, ಸಣ್ಣದಾಗಿ ಎಳೆ ಬೇಕಂದ್ರೂ ಆ ತರನು ತುರ್ಕೊಳ್ಬೋದು ಸ್ನೇಹಿತರೆ. ತುಂಬಾ ಚೆನ್ನಾಗ್ ಬರುತ್ತೆ. ಆದ್ರೆ ಕೈ ಮಾತ್ರ ಕೊಬ್ಬರಿ ತುರಿಯೋ ಟೈಮಿಗೆ ಹುಷಾರಾಗಿರ್ಬೇಕು ಸ್ನೇಹಿತರೆ. ಸ್ವಲ್ಪ ಏನಾದ್ರೂ ಇದು ಆಯ್ತಂದ್ರೆ ತುಂಬಾನೇ ಕೈಯೆಲ್ಲ ಇದಾಗ್ಬಿಡುತ್ತೆ. ಹಾಗಾಗಿ ನೋಡ್ಕೊಂಡು ಎಚ್ಚರಿಕೆಯಿಂದ ಇದನ್ನ ಮಾಡ್ಕೊಳ್ಬೇಕು. ನಂತರ ಇಲ್ಲಿ ಒಂದ್ ಕಪ್ ಅಷ್ಟು ಶೇಂಗಾ ಬೀಜ ಹಾಕೊಂಡಿದೀನಿ ಸ್ನೇಹಿತರೆ. ಇದನ್ನ ಚೆನ್ನಾಗಿ ಹುರ್ಕೊಳ್ಬೇಕು. ಇಲ್ಲಿ ಬಂದ್ಬಿಟ್ಟು ಸ್ನೇಹಿತರೆ ಎರಡ್ ತರದ ಚಟ್ನಿ ಪುಡಿ ಮಾಡಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ರೆಸಿಪಿಯನ್ನ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇದು ಶೇಂಗಾ ಬೀಜದ್ ಮಾಡ್ತಾ ಇದೀನಿ. ಹಾಗೇನೆ ಬಂದ್ಬಿಟ್ಟು ಪುಟಾಣಿ ಮತ್ತೆ ಕೊಬ್ಬರಿದು ಚಟ್ನಿ ಪುಡಿ ಮಾಡ್ತಾ ಇದ್ದೆ, ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇಲ್ಲಿ ಶೇಂಗಾ ಬೀಜ ಹುರ್ಕೊಳ್ತಾ ಇದ್ದೀನಿ ನೋಡಿ. ಚಂದ ಮಾಡಿ ಚೆನ್ನಾಗಿ ಹುರ್ಕೊಳ್ಬೇಕು. ಸ್ವಲ್ಪ ಕಡಿಮೆ ಇದ್ರಲ್ಲಿ ಹುರ್ಕೊಳ್ಬೇಕು, ಕಡಿಮೆ ಉರಿಯಲ್ಲಿ ಹುರ್ಕೊಳ್ಬೇಕು. ಹಾಗೇನೆ ಇನ್ನೊಂದೇನಂದ್ರೆ ಸ್ನೇಹಿತರೆ, ಹಸಿ ಬಿಸಿ ಹುರ್ಕೊಂಡ್ವಿ ಅಂದ್ರೆ ಟೇಸ್ಟ್ ಅಷ್ಟು ರುಚಿಯಾಗಿ ಬರೋದಿಲ್ಲ. ಹಾಗಾಗಿ ಒಂದು ಅದಕ್ಕೆ ಹಾಗೇನೆ ಕಪ್ಪಾಗೋ ತರನು ನಾವು ಎಲ್ಲ ಹುರ್ಕೊಳ್ಬಾರ್ದು, ನೋಡ್ಕೊಂಡು ಮೀಡಿಯಂ ಇದ್ರಲ್ಲಿ ಮಾಡ್ಕೊಳ್ಬೇಕು. ನಂತರ ಕರಿಬೇವು ಫ್ರೆಶ್ ಆಗಿರುವಂತದ್ದು ಎಷ್ಟು ಚೆನ್ನಾಗಿದೆಯಲ್ಲ, ಹಚ್ಚ ಹಸಿರಿಂದ ಕೂಡಿದೆ ನೋಡಿ. ಇದನ್ನು ಅಷ್ಟೇನೆ ಒಂದ್ ಐದಾರು ಹೆಸರು ಹಾಕೊಂಡ್ಬಿಟ್ಟಿದೀನಿ. ಇದನ್ನು ಚೆನ್ನಾಗಿ ತೊಳೆದು ನಂತರದಲ್ಲಿ ಹುರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಕರ್ಬೇವು ಏನಕ್ಕೆ ಅಂದ್ರೆ ಕಣ್ಣಿಗೆ, ಕೂದ್ಲಿಗೆ ಎಲ್ಲದಕ್ಕೂ ತುಂಬಾನೇ ಒಳ್ಳೇದು. ಮಕ್ಳೆಲ್ಲ ತಿನ್ನೋದಿಲ್ವಲ್ಲ, ಈ ರೀತಿಯಾಗಿ ಚಟ್ನಿ ಪುಡಿ ಒಳಗ ಕೊಟ್ಬಿಟ್ವಿ ಅಂದ್ರೆ ಸುಮ್ನೆ ತಿಂತಾರೆ ಸ್ನೇಹಿತರೆ. ಹಾಗಾಗಿ ನಾನು ಚೆನ್ನಾಗಿ ಹುರಿದು ಇಟ್ಕೊಂಡಿದ್ದೀನಿ. ಇದೆಲ್ಲ ತಣ್ಣಗಾಗಿದ ನಂತರದಲ್ಲಿ ಸಿಪ್ಪೆ ತೆಗೆದು ಶೇಂಗಾ ಬೀಜ, ಇಲ್ಲಿ ಬೆಳ್ಳುಳ್ಳಿ, ಬೆಲ್ಲ, ಹಾಗೇನೆ ಕರಿಬೇವಿನ ಸೊಪ್ಪು ಹುರಿದಿರೋದು, ಜೀರಿಗೆ ಸ್ವಲ್ಪ, ಉಪ್ಪು ಮತ್ತೆ ಒಣಮೆಣಸಿನ್ಕಾಯಿ, ಶೇಂಗಾ ಬೀಜ ಸ್ನೇಹಿತರೆ ಇಷ್ಟನ್ನ ಹಾಕೊಂಡಿದ್ದೀನಿ. ನೀವು ಜೀರಿಗೆ ಎಲ್ಲ ಬೇಡ ಅಂದ್ರೆ ಸ್ಕಿಪ್ ಮಾಡ್ಕೊಳ್ಬೋದು. ಹಾಗೇನೆ ಕರ್ಬೇವಿನ ಸೊಪ್ಪು ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಇದೆಲ್ಲ ಹಾಕೋದ್ರಿಂದ ತುಂಬಾನೇ ರುಚಿಯಾಗಿ ಚೆನ್ನಾಗಿರುತ್ತೆ. ಮಕ್ಳಿಗೂ ಯಾರು ಕರ್ಬೇವಿನ ಸೊಪ್ಪು ತಿನ್ನಲ್ಲ ಅನ್ನೋರ್ಗೆ ಈ ರೀತಿಯಾಗಿ ಕೊಡಬಹುದು. ನಂತರ ಇಲ್ಲಿ ಒಣ ಮೆಣಸಿನ್ಕಾಯಿ ಬದಲಾಗಿ ಖಾರದ ಪುಡಿ ಹಾಕೊಳ್ಬೋದು. ಬೆಲ್ಲನೂ ಅಷ್ಟೇನೆ ಸ್ನೇಹಿತರೆ, ಸ್ವಲ್ಪ ನೋಡಿ ಹಾಕೊಳ್ಳಿ. ನಂತರದಲ್ಲಿ ಬೆಳ್ಳುಳ್ಳಿ, ಉಪ್ಪು ಎಲ್ಲ ಹಾಕೊಂಡಿದ್ದೀನಿ ಸ್ನೇಹಿತರೆ. ಇದೆಲ್ಲವನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ನಾವು ಮಿಕ್ಸಿ ಮಾಡ್ಕೊಂಡ್ವಿ ಅಂದ್ರೆ ಪುಡಿ ಮಾಡ್ಕೊಂಡ್ರೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ನೀವು ನೋಡ್ಕೊಳ್ಳಿ ಸ್ನೇಹಿತರೆ, ನಿಮಗೆ ಹುಡಿ ಹುಡಿ ಆಗ್ಬೇಕಾ ಅಥವಾ ನುಣುಪಾಗ್ಬೇಕಾ ನೋಡ್ಕೊಂಡು ಮಾಡ್ಕೊಳ್ಳಿ. ನಮಗೆ ಸ್ವಲ್ಪ ನುಣುಪಾಗೆ ಇರ್ಬೇಕು, ಹಾಗಾಗಿ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ತುಂಬಾನೇ ಕಲರ್ ಚೆನ್ನಾಗ್ ಬರುತ್ತೆ ಸ್ನೇಹಿತರೆ ಪುಡಿ ಬಂದ್ಬಿಟ್ಟು. ಗುಂಟೂರು ಮೆಣಸಿನ್ಕಾಯಿ ಖಾರಕ್ ಬೇಕಂದ್ರೆ ಹಾಕೊಳ್ಬೋದು ಸ್ನೇಹಿತರೆ. ಇವತ್ತಿನ ಈ ರೆಸಿಪಿ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ನಂತರದಲ್ಲಿ ಬಂದ್ಬಿಟ್ಟು ಸಾಂಬಾರು ರೆಡಿ ಆಯ್ತಲ್ಲ, ಆ ಸಾಂಬಾರಿಗೆ ನೋಡಿ ರೆಡಿ ಆಗಿದೆ. ಈಗ ಇದಕ್ಕೆ ಬಂದ್ಬಿಟ್ಟು ಬಿಸಿ ಬಿಸಿ ರಾಗಿ ಮುದ್ದೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಸ್ನೇಹಿತರೆ. ಕರೆಕ್ಟಾಗಿ ಹಾಕೊಂಡ್ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ನಂತರದಲ್ಲಿ ರಾಗಿ ಮುದ್ದೆ ಜೊತೆಗೆ ಈರುಳ್ಳಿ ಹಾಗೇನೆ ಸಾಂಬಾರು ಸ್ನೇಹಿತರೆ. ಚಟ್ನಿ ಪುಡಿ ಎರಡು ತರದ್ ಮಾಡ್ದೆ ಅಂತ ಹೇಳಿದ್ನಲ್ವಾ, ಹಾಗಾಗಿ ಇಲ್ಲಿ ಶೇಂಗಾ ಬೀಜ ಚಟ್ನಿ ಪುಡಿ ಹಾಕೊಂಡಿಲ್ಲ. ಕಡಲೆ ಬೀಜ ಕಡಲೆ ಹಾಗೇನೆ ಕೊಬ್ಬರಿದ ಮಾಡಿದ್ನಲ್ಲ ಸ್ನೇಹಿತರೆ, ಅದನ್ನ ನಿಮ್ ಜೊತೆ ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂದ್ರೆ ಮುದ್ದೆ ಜೊತೆಗೆ ಚೆನ್ನಾಗಿರುತ್ತೆ. ಅಂದ್ರೆ ಸಾಂಬಾರು ಸ್ವಲ್ಪ ಖಾರ ಏನಾದ್ರು ಕಡಿಮೆ ಇತ್ತು ಈ ರೀತಿಯಾಗಿ ಅಂದಾಗ ಇದು ಹಾಕೊಂಡು ತಿನ್ನೋದ್ರಿಂದ ತುಂಬಾನೇ ಒಂದು ರುಚಿ ಚೆನ್ನಾಗ್ ಕೊಡುತ್ತೆ ಅನ್ನೋದಕ್ಕೋಸ್ಕರ ಸ್ನೇಹಿತರೆ. ಸ್ವಲ್ಪ ಒಂದೊಂದ್ಸಲ ನಮ್ಮ ಮನೇಲಿ ಈ ರೀತಿಯಾಗಿ ಕೇಳ್ತಾ ಇರ್ತಾರೆ. ಹಾಗಾಗಿ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.